ಪರಿಷ್ಕೃತ ಕನಿಷ್ಠ ವೇತನವನ್ನು ಕೂಡಲೇ ಜಾರಿಗೊಳಿಸಿ ಹಾಗೂ ಜಿಲ್ಲಾ ಮಟ್ಟದ ಕಾರ್ಮಿಕರ ವಿವಿಧೋದ್ದೇಶ ಸಹಕಾರ ಸಂಘವನ್ನು ರಚಿಸುವುದು ಸೇರಿದಂತೆ ಹಾಸ್ಟೆಲ್ ಕಾರ್ಮಿಕರ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದಿಂದ ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘ All India United Trade Union Centre ವತಿಯಿಂದ ಪ್ರತಿಭಟನೆ ನಡೆಸಿ ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ ಕಾರ್ಮಿಕರ ಸೇವೆಯನ್ನು ಕಾಯಂ ಮಾಡಿ ಅಲ್ಲಿಯವರೆಗೂ ಇಲಾಖೆಯಿಂದಲೇ ನೇರವಾಗಿ ವೇತನ ಪಾವತಿಸಿ ಮತ್ತು ಸೇವಾ ಭದ್ರತೆ ಒದಗಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು.
ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯ ಮುಖ್ಯ ಬೇಡಿಕೆ ಏನಪ್ಪಾ ಅಂತಂದ್ರೆ, ರಾಜ್ಯ ಸರ್ಕಾರ ಏನು ಕನಿಷ್ಠ ವೇತನ ಅಧಿಸೂಚನೆ ಹೊರಡಿಸಿದೆ, ಆ ಕನಿಷ್ಠ ವೇತನ ಅಧಿಸೂಚನೆ ಇನ್ನೂ ಕೂಡ ಆದೇಶ ಆಗಿಲ್ಲ. ಅದು ತಕ್ಷಣದಿಂದಲೇ ಆದೇಶ ಮಾಡಿ ಜಾರಿ ಮಾಡಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಒಂದು ಆದೇಶದ ಪ್ರಕಾರ ನಮ್ಮ ಹಾಸ್ಟೆಲ್ ವರ್ಕರ್ಗೆ ಕನಿಷ್ಠ ಇಪ್ಪತ್ತೊಂದು ಸಾವಿರ ರೂಪಾಯಿ ವೇತನ ಮಂಜೂರಾಗ್ತದ. ಹಾಗಾಗಿ ಆ ಒಂದು ಆದೇಶನ ಜಾರಿ ಮಾಡಬೇಕು. ಅದ್ರ ಜೊತೆಯಲ್ಲಿ ಈ ಎನ್ ಜಿ ಒಗಳನ್ನು, ಕಾಂಟ್ರಾಕ್ಟ್ಗಳನ್ನು ದೂರ ಇಡುವ ಸಂಬಂಧ, ಅವರ ಒಂದು ಅನ್ಯಾಯದಿಂದ ಮುಕ್ತಿ ಮಾಡುವ ಸಂಬಂಧ ಏನು ರಾಜ್ಯ ಸರ್ಕಾರ ಸಹಕಾರ ಸಂಘನ ರಚನೆ ಮಾಡುವಂಥ ಒಂದು ನಿರ್ಣಯ ತಗೊಂಡಿದೆ. ಆ ಸರ್ಕಾರ ಸಹಕಾರ ಸಂಘ ಏನಪ್ಪ ಅಂದ್ರೆ ಇಲ್ಲಿವರೆಗೂ ಕೂಡ ರಚನೆ ಆಗಿಲ್ಲ. ಡಿ ಸಿ ಅವರ ಸಮ್ಮುಖದಲ್ಲಿ ಡಿ ಸಿ ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ, ಮತ್ತು ಸಿ ಒ ಅದಕ್ಕೆ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಾರೆ. ಇಂಥ ಒಂದು ಸಹಕಾರ ಸಂಘವನ್ನು ರಚನೆ ಮಾಡಿ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಹೊರಗುತ್ತಿಗೆ ಕಾರ್ಮಿಕರು ಅದಕ್ಕೆ ಸದಸ್ಯರಾಗಿರ್ತಾರ. ಆ ಒಂದು ಸಹಕಾರ ಸಂಘದಿಂದ ಇವ್ರದ್ದು ವೇತನ ಆಗಿರಲಿ, ಪಿ ಎಫ್ ಆಗಿರಲಿ, ಇ ಎಸ್ ಆಗಿರಲಿ, ಅದನ್ನು ವಿತರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಏನು ಸರ್ಕಾರ ಆದೇಶ ಮಾಡಿದೆ, ಆ ಆದೇಶ ಇಲ್ಲಿವರೆಗೆ ಕೂಡ ಯಾವ ಜಿಲ್ಲೆಯಲ್ಲಿ ಕೂಡ ಇವತ್ತು ಅದು ನೆರವೇರೋದಿಲ್ಲ. ಯಾಕಂತಂದ್ರೆ ಇದರಲ್ಲಿ ಸರ್ಕಾರದ ಆಸಕ್ತಿ ಏನಿದೆ ಅಥವಾ ಕಾಂಟ್ರಾಕ್ಟ್ಗಳ ಆಸಕ್ತಿ ಏನಿದೆ ಅಥವಾ ಮಿನಿಸ್ಟರ್ಗಳ ಆಸಕ್ತಿ ಏನಿದೆ ಎಂಬುದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದೇಶ ಆಗಿ ಇಷ್ಟು ತಿಂಗಳುಗಳಾದ್ರೂ ಕೂಡ ಅದನ್ನು ಅವರು ಜಾರಿಗೆ ತರ್ತಾ ಇಲ್ಲ. ಕೆಲವು ಜಿಲ್ಲೆಗಳಲ್ಲಿ ಸಹಕಾರ ಸಂಘ ರಚನೆ ಮಾಡಬೇಕಂತೇಳಿ ಡಿ ಸಿ ಅವರ ನೇತೃತ್ವದಲ್ಲಿ ಮೀಟಿಂಗ್ಗಳಾಗಿದೆ, ಸಭೆಗಳನ್ನು ಕರೆದಿದ್ದಾರೆ, ಶೇರ್ ಅಮೌಂಟ್ ಕೂಡ ತಗೊಂಡಿದ್ದಾರೆ, ಸಾವಿರ ಸಾವಿರ ರೂಪಾಯಿ ಕಾರ್ಮಿಕರಿಂದ ಶೇರ್ ಅಮೌಂಟ್ ಕೂಡ ತಗೊಂಡಿದ್ದಾರೆ. ಆದ್ರೆ ಅಲ್ಲಿ ಕೂಡ ಈ ಒಂದು ಕೆಲಸ ಇನ್ನೂ ಪೂರ್ಣ ಆಗಿಲ್ಲ. ಹಾಗಾಗಿ ನಮ್ಮ ಇವತ್ತಿನ ಪ್ರತಿಭಟನೆಯ ಮುಖ್ಯ ಬೇಡಿಕೆ ಏನಪ್ಪಾ ಅಂತಂದ್ರೆ, ಆದಷ್ಟು ಬೇಗನೆ ಸಹಕಾರ ಸಂಘವನ್ನು ರಚನೆ ಮಾಡಿ ಆ ಸಹಕಾರ ಸಂಘದ ಮೂಲಕ ವೇತನವನ್ನು ಪಾವತಿ ಮಾಡಬೇಕಂತ ನಾವು ಇವತ್ತು ಕೇಳ್ಕೊತಾ ಇದ್ದೀವಿ. ಸೊ ಇದ್ರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ, ಕಾರ್ಮಿಕರಿಗೆ ಏನು ಅನ್ಯಾಯ ನಡೀತಾ ಇದೆ, ಏನು ಶೋಷಣೆ ನಡೀತಾ ಇದೆ, ದಬ್ಬಾಳಿಕೆ ನಡೀತಾ ಇದೆ, ಅವ್ರೇನಪ್ಪಾ ಅಂತಂದ್ರೆ ಕನಿಷ್ಠ ಎಂಟು ಗಂಟೆ ಮಾತ್ರ ದುಡಿಮೆ ಮಾಡಬೇಕು. ಆದ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಅವರು ದುಡಿತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದ್ರ ಜೊತೆಯಲ್ಲಿ ಅವರಿಗೆ ಒಂದು ವಾರದ ರಜೆ ಇಲ್ಲ, ಮತ್ತೆ P F E S I ಕಟ್ಟಾದ್ರೂ ಕೂಡ ಅವರಿಗೆ ಇ ಎಸ್ ಐ ಸವಲತ್ತು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಯಾಕಂತಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಕೇವಲ ನಮ್ಮ ಸಿಟಿನಲ್ಲಿ ಮಾತ್ರ ಇ ಎಸ್ ಐ ಆಸ್ಪತ್ರೆ ಇದೆ, ಬೇರೆ ಎಲ್ಲಿ ಕೂಡ ಆಸ್ಪತ್ರೆಗಳಿಲ್ಲ. ಹಾಗಾಗಿ ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಮತ್ತು ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳನ್ನು ಇ ಎಸ್ ಐ ದವಾಖಾನೆಯನ್ನ ಪ್ರಾರಂಭ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಪ್ರತಿಭಟನೆ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ನನ್ನ ಹೆಸರು ರಾಘವೇಂದ್ರ ಎಂ ಜಿ, ಜಿಲ್ಲಾಧ್ಯಕ್ಷರು, ಹೊಸಂದಿ ಕಾರ್ಮಿಕ ಸಂಘ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, E N T, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.